ನೀವು ಕೂಡ ಹೊಸದಾಗಿ ಎಂಬ್ರಾಯ್ಡ್ರಿ ಕಲಿಬೇಕಾ? ಹಾಗಾದರೆ ಈ ನಂಬರ್ನ ನೀವು ಕಾಂಟ್ಯಾಕ್ಟ್ನ ಮಾಡ್ಬೋದು. ಮತ್ತು ಟೈಲರಿಂಗ್ ಕಲಿಬೇಕಾ? ನಮ್ಮ Arsikereನಲ್ಲಿ ನೀವು ಕೂಡ ಸುತ್ತ ಯಾರಾದರೂ ಹಳ್ಳಿಗಳಲ್ಲಿ ಬಂದು ಕಲಿಬೇಕು ಅನ್ನೋ ಇಂಟ್ರೆಸ್ಟ್ ಇದ್ದರೆ ನಾನು ಖಂಡಿತವಾಗ್ಲೂ ನನ್ನ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ನಾವು ನನ್ನ ಶಾಪ್ ಎಲ್ಲಿದೆ ಅಂತ ನಾನು ನಿಮಗೆ ಹೇಳ್ತೀನಿ ಅಡ್ರೆಸ್ನ. ನೀವು ಬಂದು ಕೂಡ ಲೈವಲ್ಲಿ ನೀವು ಎಂಬ್ರಾಯ್ಡ್ರಿ ಕ್ಲಾಸಸ್ನ ಅಟೆಂಡ್ನ ಮಾಡ್ಬೋದು. ನಾನಿವತ್ತು ನಿಮಗೆ ಒಂದು ಡಿಸೈನ್ನ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಅಲ್ಲಿ ನಾನು ಕೆಲವೊಂದು ಮಾರ್ಕ್ಗಳನ್ನ ಮಾಡ್ಕೊಂಡಿದ್ದೀನಿ. ಅದು 1.5 ಇಂಚಿಗೆ ನಾನು ಫ್ಲವರ್ ಹಾಕ್ಕೊಳ್ಳೋಕ್ಕೆ ಮಾರ್ಕ ಮಾಡ್ಕೊಂಡಿರೋದು. ನಾನು ಇವಾಗ ಒಂದು ಹೇಳ್ತಾ ಇದ್ದೀನಿ ಅಂದರೆ ಅದು ಸ್ವಲ್ಪ ಜನಕ್ಕೆ ಅರ್ಥ ಆಗಬೇಕಲ್ವ, ಹಂಗಾಗಿ ನಾನು 1.5 ಇಂಚಿಗೆ ಗ್ಯಾಪಿಗೆ ನಾನು ಕರೆಕ್ಟಾಗಿ ಒಂದೊಂದು ಫ್ಲವರ್ನ ಹಾಕ್ಕೊಳ್ಳೋಕ್ಕೆ ಈ ಥರ ನಾನು ಮಾರ್ಕ ಮಾಡ್ಕೊಂಡಿರೋವಂಥದ್ದು. ಈ ಥರ ನೀವು ಕಲಿಬೇಕು ಅನ್ನೋಂಗಿದ್ರೆ ಖಂಡಿತವಾಗ್ಲೂ ನೀವು ಜಾಯಿನ್ ಆಗ್ಬೋದು. ನಿಮ್ಗೆ ಆನ್ಲೈನ್ ಕ್ಲಾಸ್ ಬೇಕಾ ಅಥವಾ ಆಫ್ಲೈನ್ ಕ್ಲಾಸ್ ಬೇಕಾ ಅಂತ ಅದು ನಿಮ್ಮ ಚಾಯ್ಸು. ನೀವು ಎಲ್ಲಿಂದನಾದರೂ ಕಲೀರಿ. ಕ್ಲಾಸ್ಗಳನ್ನ ನಾನು ಇನ್ನು ಕೊಡ್ತೀನಿ, ಓಕೆನಾ. ಈ ಥರ ಫ್ಲವರ್ನ ಹಾಕ್ಕೊಂಡಾಯಿತು. ನಾನಿವಾಗ ಸ್ಯಾರಿ ಬಂದ್ಬಿಟ್ಟು ಈ ಥರ ಪಿಂಕ್ ಕಲರ್ಗೆ ಗೋಲ್ಡ್ ಜರಿ ಮತ್ತು ರಾಯಲ್ ಬ್ಲೂ ಕಾಂಟ್ರಾಸ್ಟ್ ಬ್ಲೌಸು. ಹಂಗಾಗಿ ನಾನು ಈ ಥರ ಟ್ರೇಸ್ನ ನೋಡಿ, ನಾನು ಪೆನ್ಸಿಲಲ್ಲೇ ಟ್ರೇಸ್ ಮಾಡ್ಕೊಂಡಿರೋವಂಥದ್ದು. ಯಾವುದೇ ಥರ ಟ್ರೇಸಿಂಗ್ ಪೇಪರ್ ಇಟ್ಬಿಟ್ಟು ಟ್ರೇಸ್ನ ಮಾಡಿಲ್ಲ, ಓಕೆನಾ. ಇವಾಗ ನಾವು ಒಂದು ಇದು ಮೋಟಿವೇಶನಲ್ ವಿಡಿಯೋ ಅಂತನಾದರೂ ಬೇಕಾದರೂ ಅಂದ್ಕೊಳ್ಬೋದು. ಈಗ ಗೊತ್ತಾ, ಏನಾದ್ರು ಒಂದು ಕಲಿಬೇಕು ಅನ್ನೋ, ಏನಾದರೂ ಒಂದು ನಾವು ಮನೆಯಲ್ಲಿ ಮನೆ ಕೆಲಸ ಎಲ್ಲ ಮಾಡಿ ಏನಾದರೂ ಒಂದು ಕಲಿಬೇಕು, ನಾವು ಏನಾದರೂ ಸ್ವಲ್ಪ ದುಡ್ಡು ಅರ್ನ ಮಾಡ್ಬೋದು ಅನ್ನೋಂಗಿದ್ರೆ ಈ ಕೆಲಸ ಕೂಡ ನೀವು ಆಯ್ಕೆ ಮಾಡ್ಕೊಳ್ಬೋದು. ಇವಾಗ ಆಲ್ರೆಡಿ ತುಂಬ ಜನ ಎಂಬ್ರಾಯ್ಡ್ರಿನ ಲೇಡೀಸು, ಆ್ಯಕ್ಚುಲಿ ಲೇಡೀಸ್ಗಳು ಕಲಿತೇ ಇರಲಿಲ್ಲ ಮುಂಚೆ. ಎಲ್ಲರೂ ಇವತ್ತೂ ಹೊರಗಡೆ ಹೋದರೆ ಜಾಸ್ತಿ ಜೆಂಟ್ಸೇ ಇರೋವಂಥದ್ದು ವರ್ಕ ಮಾಡೋದು. ಅದರಲ್ಲೂ ಇವಾಗ ಕೆಲವೊಂದು ಲೇಡೀಸು ನಾನು ನೋಡ್ತಾ ಇದ್ದೀನಿ ಮಾಡ್ತಾ ಇರೋವಂಥದ್ದು, ನನಗೆ ತುಂಬಾ ಖುಷಿಯಾಗುತ್ತೆ. ಯಾಕೆ ಅಂದರೆ ಒಂದು ಎಂಕರೇಜ್ಮೆಂಟ್ ಅನ್ನೋದಿದ್ದರೆ ಖಂಡಿತವಾಗ್ಲೂ ಏನು ಬೇಕಾದರೂ ಯಾರು ಸಮಕ್ಕೆ ಬೇಕಾದರೂ ನಾವು ನಿಲ್ಬೋದು. ಅಷ್ಟು ಶಕ್ತಿ ಹೆಣ್ಮಕ್ಳಿಗೆ ಇರುತ್ತೆ. ಅದೇನು ನಾನೇನು ಹೇಳೋ ಅಂಥದ್ದಲ್ಲ, ಎಲ್ಲ ಹೆಣ್ಮಕ್ಳಿಗೂ ಗೊತ್ತಿರೋ ಅಂಥ ವಿಚಾರ. ಹಂಗಾಗಿ ನೀವು ಕೂಡ ಆರಾಮಾಗಿ ಕಲಿಬೋದು. ಇದಕ್ಕೆ ಈ ಮಿಷನ್ಗೇನು ಜಾಸ್ತಿ ಹೈ ಕಾಸ್ಟ್ ಏನಿಲ್ಲ, ಲಕ್ಷಗಟ್ಟಲೆ ಖರ್ಚು ಮಾಡಬೇಕು ಅನ್ನೋದೇನಿಲ್ಲ. ನಮ್ಮ ಮಧ್ಯಮ ವರ್ಗದವರಿಗೆ ಈ ಥರದ್ದು ಮಿಷನ್ನು ತುಂಬಾ ಹೆಲ್ಪ್ ಆಗುತ್ತೆ. ನಾವು ಟೌನಲ್ಲೇ ಮಾಡಬೇಕು ಅಥವಾ ಸಿಟಿಲೇ ಮಾಡಬೇಕು ಅನ್ನೋಂಗೆ ಏನಿಲ್ಲ. ನಿಮ್ಮ ಹಳ್ಳಿಗಳಲ್ಲೂ ಕೂಡ ನೀವು ಈ ಥರ ವರ್ಕ್ನ ಮಾಡಿದ್ದು ಅರ್ನ ಮಾಡ್ಬೋದು. ಹಂಗಾಗಿ ನಿಮಗೆ ಕಲಿಯೋ ಅಂತ ಏನಾದರೂ ಇಂಟೆನ್ಷನ್ ಇದ್ದರೆ ನೀವು ಖಂಡಿತವಾಗ್ಲೂ ನಾನು ಮುಂಚೆನೇ ಹೇಳಿರೋ ಪ್ರಕಾರ ನೀವು ನನ್ನನ್ನು ಕಾಂಟ್ಯಾಕ್ಟ್ನ ಮಾಡ್ಬೋದು. ನನ್ನ ಆಲ್ರೆಡಿ ಕೆಲವು ಜನ ಕೇಳಿದ್ದಾರೆ, ಅವ್ರಿಗೆಲ್ಲನೂ ಅವರು ಸ್ವಲ್ಪ ಅವರ ಟೈಮ್ಗಳನ್ನ ನೋಡಿಕೊಂಡು ಬರ್ತೀನಿ ಅಂತ ಹೇಳಿದ್ದಾರೆ. ಖಂಡಿತವಾಗ್ಲೂ ಅವರ ಟೈಮ್, ಅವರಿಗೆ ಟೈಮ್ ಇದ್ದರೆ ತಾನೇ ಇಲ್ಲಿ ಬಂದು ಕಲಿಯೋಕ್ಕಾಗುತ್ತೆ. ಹಾಗಾಗಿ ಎಲ್ಲ ಸಿಚುವೇಶನ್ನು ಕೂಡ ನಾವು ಅರ್ಥ ಮಾಡ್ಕೋಬೇಕಾಗುತ್ತೆ. ಈಗ ಟೈಲರಿಂಗ್ ಕಲಿಯೋಕ್ಕೆ ಇಂಟ್ರೆಸ್ಟ್ ಇದ್ದರೆ ಕಂಡು ಕೂಡ ಟೈಲರಿಂಗ್ನು ನೀವು ಕಲಿಬೋದು ಬಂದು ಆಫ್ಲೈನ್ ಕ್ಲಾಸಲ್ಲೇ. ಹಂಗಾಗಿ ಆದಷ್ಟು ನೀವು ಆಫ್ಲೈನ್ ಕ್ಲಾಸನ್ನ ಅಟೆಂಡ್ ಮಾಡಿದ್ರೆ ಒಳ್ಳೆಯದು. ನಿಮ್ಗೆ ಏನಾದರೂ ಡೌಟ್ಗಳಿದ್ದರೆ ನಾವು ಅಲ್ಲೇ ಕ್ಲಿಯರ್ ಮಾಡ್ಬೋದು. ಹಂಗಾಗಿ ಈ ಥರ ನೀವು ಒಂದು ವರ್ಕ್ನ ಕಲಿತು, ಒಂದು ಟೈಲರಿಂಗ್ನ ಕಲಿತು, ಅಟ್ಲೀಸ್ಟ್ ನಾವು ನಮ್ಮ ಮನೆ ಕೆಲಸಗಳೆಲ್ಲ ಮುಗಿಸಿ ನಮ್ಮ ನಮ್ಮ ಟೈಮಿಗೆ ಮಾಡ್ಕೊಳ್ಳೋ ಅಂಥ ವರ್ಕ್ಗಳು ಇದು. ನಾನಿವಾಗ ಟ್ರೇಸ್ ಮಾಡಿ ತೋರಿಸ್ತಾ ಇದ್ದೀನಲ್ಲ, ಈ ಥರ ಕಟ್ ವರ್ಕ್ ಹಾಕೋಣ ಅಂದ್ಕೊಂಡೆ, ಬಟ್ ಬೇರೆ ಥರ ಕಟ್ ವರ್ಕ್ ಹಾಕಿದ್ದೀನಿ ನೋಡಿ. ನಾವು ಈ ಥರ ಮಿಷನ್ಗಳಲ್ಲಿ ನಾವು ಯಾವ ಡಿಸೈನ್ ಮಾಡ್ತೀವಿ ಆ ಡಿಸೈನ್ ಮೇಲೆ ಡಿಪೆಂಡ್ ಆಗುತ್ತೆ. ಇದು ನಾವು ಯಾವ ಥರ ಬೇಕಾದ್ರೂ, ನಾನು ಫಸ್ಟು ಗೋಲ್ಡ್ ಕಲರ್ ಹಾಕಿದೆ, ಆಮೇಲೆ ಪಿಂಕ್ ಕಲರ್ಗೆ ಚೇಂಜ್ ಮಾಡಿದೆ. ಎಲ್ಲ ಫುಲ್ಲು ಗೋಲ್ಡ್ ಗೋಲ್ಡೇ ಅನಿಸುತ್ತೆ, ಫ್ಲವರೆಲ್ಲ ಹಾಕಿದ್ನಲ್ವ, ಹಂಗಾಗಿ ಈ ಥರ ನಾನು ಮಾಡಿಕೊಂಡೆ. ಇವಾಗ ನಾನು ಅಲ್ಲಿ ಇದು ಡಿಸೈನ್ ಹಾಕಿದ್ದೀನಲ್ಲ, ಅಲ್ಲಿ ಎಲ್ಲೆಲ್ಲಿ ಗ್ಯಾಪ್ ಸಿಗುತ್ತೆ ಅಲ್ಲೆಲ್ಲ ಈ ಥರ ಕಟ್ ವರ್ಕ್ ಥರ ಕೊಟ್ಕೊಂಡು ಹೋಗ್ತಾ ಇದ್ದೀನಿ. ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಬಂತು ಡಿಸೈನು ಕೂಡ. ತುಂಬ ರೀಸನಬಲ್ ಪ್ರೈಸು 350ಯಿಂದ ನಾನು ಸ್ಟಾರ್ಟಿಂಗ್ನ ಮಾಡಿದ್ದೀನಿ. ನೆಕ್ಸ್ಟ್ ವೀಡಿಯೋನಲ್ಲಿ ತೋರಿಸ್ತೀನಿ ನಾನು 350ಗೆಲ್ಲ ಯಾವ ಥರ ಡಿಸೈನ್ಸ್ ಬರ್ತವೆ, ಮತ್ತು ನನ್ನ ಮಾಡಿರೋಂಥ ಡಿಸೈನ್ಸ್ ಎಲ್ಲ ಕೂಡ ನಿಮ್ಮ ಹತ್ರನೂ ಕೂಡ ಶೇರ್ನ ಮಾಡ್ಕೋತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಸಿಗ್ತೀನಿ. ಏನಾದರೂ ಎಂಕ್ವೈರಿ ಇದ್ದರೆ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಹೊಸದಾಗಿ ಹೊಸ ಚಾನಲ್ಲು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ನ ಮಾಡಿ.